ಗ್ರಾಮ ಪಂಚಾಯತ್ಗಳಲ್ಲಿ ಕೆಲಸ ನಿರ್ವಹಿಸುವ ನೌಕರರಿಗೆ ನಿವೃತ್ತಿ ಅಥವಾ ಮರಣ ಹೊಂದಿದ್ರೆ ಅವರಿಗೆ ಪ್ರತಿ ತಿಂಗಳು ಕನಿಷ್ಠ 6000 ರೂಪಾಯಿ ಪಿಂಚಣಿ ವ್ಯವಸ್ಥೆ ಜಾರಿಗೆ ತರುವುದು ಸೇರಿ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಸೋಮವಾರ ಸಿಐಟಿಯು ಕಾರ್ಯಕರ್ತರು ಚೆನ್ನಮ್ಮ ವೃತ್ತದಿಂದ ಪ್ರತಿಭಟನಾ ರ್ಯಾಲಿ ನಡೆಸಿ ಜಿಲ್ಲಾ ಪಂಚಾಯಿತಿ ಸಿಇಒಗೆ ಮನವಿ ಸಲ್ಲಿಸಿದರು. ಸ್ವಚ್ಛ ವಾಹಿನಿ ನೌಕರಿಗೆ ತರಬೇತಿ ಪಡೆದ ಎಲ್ಲರಿಗೂ ಉದ್ಯೋಗ ಕೊಡುವುದು, ಒಡಂಬಡಿಕೆ ಮತ್ತು ವಾರ್ಷಿಕ ನವೀಕರಣದ್ದು ರದ್ದುಪಡಿಸಬೇಕು ಹಾಗೂ 15ನೇ ಹಣಕಾಸಿನಲ್ಲಿ ವೇತನ ಪಾವತಿಸಿ ಪ್ರತಿಯೊಂದು ಪಂಚಾಯಿತಿಗೆ ಒಬ್ಬ ಚಾಲಕರನ್ನ ಪರಿಗಣಿಸಿ 15,000 ನೀಡಬೇಕು ಅಂತ ಮನವಿಯಲ್ಲಿ ತಿಳಿಸಿದ್ದಾರೆ. ಗ್ರಾಮ ಪಂಚಾಯತ್ಗಳಲ್ಲಿ ಹೆಚ್ಚುವರಿಯಾಗಿ ಕಾರ್ಯನಿರ್ವಹಿಸುವ ಡಾಟಾ ಎಂಟ್ರಿ ಆಪರೇಟರ್ಗಳನ್ನು ನೇಮಕ ಮಾಡಿಕೊಂಡು ಮುಂದುವರಿಸಬೇಕು. ಅಲ್ಲದೆ ಈಗಾಗಲೇ ಗ್ರಾಮ ಪಂಚಾಯತ್ಗಳಲ್ಲಿ ಕೆಲಸ ನಿರ್ವಹಿಸುವ ನೌಕರರ ಕಂಪ್ಯೂಟರ್ ಜ್ಞಾನ ಹಾಗೂ ವಿದ್ಯಾರ್ಹತೆ ಹೊಂದಿದ್ರೆ ಅವರಿಗೆ ಅವಕಾಶ ಕೊಡಬೇಕು ಅಂತ ಒತ್ತಾಯಿಸಿದ್ದಾರೆ. ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸುವ ನೌಕರಿಗೆ ವರ್ಗಾವಣೆಗೆ ಅವಕಾಶ ಕೊಡಬೇಕು ಮತ್ತು ನೀರು ಗಂಟೆಗಳಿಗೆ ಮಲ್ಟಿ ಪರ್ಪಸ್ ಯಂತ್ರವನ್ನು ಕೈಬಿಟ್ಟು ನಿರ್ದಿಷ್ಟವಾದ ಕೆಲಸವನ್ನು ನಿಗದಿಪಡಿಸಬೇಕು ಅಂತ ಆಗ್ರಹ ಮಾಡಿದ್ದಾರೆ.
ಆಮೇಲೆ ಕಾರ್ಮಿಕ ಇಲಾಖೆಯ ಗಮನವನ್ನು ಸಹ ಸೆಳೆದೀವಿ. ನಾಳೆ ಅಡ್ವೈಸರ್ ಬೋರ್ಡ್ ಕಮಿಟಿ ಮೀಟಿಂಗ್ ಇದೆ ಬೆಂಗಳೂರಲ್ಲಿ. ನಾವು ಒತ್ತಾಯ ಮಾಡಾಕ್ತೀವಿ, ನಮಗೆ ಅತಿ ಕುಶಲರು, ಕುಶಲರು, ಅರೆ ಕುಶಲರು ಮತ್ತು ಕುಶಲರಲ್ಲದವರು ಅನ್ನುವಂತ ಕೆಟಗರಿಯನ್ನ ಮಾಡಿ ನಮಗೆ ಮಿನಿಮಮ್ 38,000 ರೂಪಾಯಿ, 30,000 ರೂಪಾಯಿ, 28,000 ರೂಪಾಯಿ, 26,000 ರೂಪಾಯಿ ಏನು ಕೆಟಗರಿ ಇದೆ ನಮಗೆ, ಆ ರೀತಿಯಲ್ಲಿ ನಮಗೆ ಕನಿಷ್ಠ ವೇತನ ಕೊಡಬೇಕು ಅಂತೇಳಿ. ಯಾಕಂದ್ರೆ ಬೆಲೆ ಏರಿಕೆ ಬಾಳಿದೆ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಇವತ್ತ ತರಕಾರಿ ಹಿಡ್ಕೊಂಡು ನಾವು ತಿನ್ನುವಂತ ಎಲ್ಲಾ ವಸ್ತುಗಳ ಬೆಲೆ ಏರಿಕೆಗಳು ಹೆಚ್ಚಿಗೆ ಆಗ್ಯಾವು. ಜಿಎಸ್ಟಿ ಎಲ್ಲಾ ವಸ್ತುಗಳಿಗೆ ಜಿಎಸ್ಟಿ ಹಾಕಾಕ್ತಾರ. ಹಿಂಗಾಗಿ ನಮಗೆ ಒಂದು ಕನಿಷ್ಠ ವೇತನ ನಿಗದಿ ಆಗಬೇಕು ಅಂತೇಳಿ ಒಂದು ಪ್ರಮುಖವಾದಂತಹ ಬೇಡಿಕೆ.
ಅಲ್ಲ, ಇನ್ನೊಂದಷ್ಟು ಮಂದಿಗೆ ನೇಮಕಾತಿ ಇನ್ನೊಂದಷ್ಟು ಮಂದಿ ಕೊಡ್ಬೇಕಂತ.
ಎರಡನೇ ಬೇಡಿಕೆ, ಎರಡನೇ ಅದು ಹೇಳ್ತೀನಿ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಈಗಾಗಲೇ ಸ್ವಚ್ಛ ಭಾರತ ಮಿಷನ್ ಅನ್ನುವಂತ ಯೋಜನೆ ಸೆಂಟ್ರಲ್ ಗೌರ್ಮೆಂಟ್ ತಗೊಂಡ್ಬಂದು ಸ್ವಚ್ಛ ವಾಹಿನಿ ನೌಕರ ಅಂತೇಳಿ ಒಂದು ಹೊಸ ಹುದ್ದೆಯನ್ನ ಸೃಷ್ಟಿ ಮಾಡಿ ಸಂಜೀವಿನಿ ಒಕ್ಕೂಟದಿಂದ ಅವರಿಗೆ ನೇಮಕಾತಿ.